ಕನ್ನಡಿಗರ ಹೆಮ್ಮೆ ನೀವು. ಸೊ ಜೈರಾಮ್ ಕಾರ್ತಿಕ್ ಸರ್ ಅವ್ರನ್ನ ಮಾತಾಡಿಸುವಂತಹ ಪ್ರಯತ್ನ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಗುಡ್ ಸರ್, ನಮಸ್ಕಾರ.
So Yajamana Premier League season three, so ನಿಮ್ಮ ವಿಶಸ್ ತಿಳಿಸೋದಾದ್ರೆ ಏನೆಲ್ಲ ಹೇಳ್ತೀರಾ? ಆ ಖಂಡಿತ ಕ್ರಿಕೆಟಿಗರು.
ಎಲ್ರಿಗೂ ನಮಸ್ಕಾರ. ಆ, ವಿಷ್ಣು ಸೇನಾ ಸಮಿತಿಯವರಿಗೆ ಆ, ನಾನು ಒಂದನ್ನೇ ಹೇಳಬೇಕು. ಇದು ಮೂರನೇ ಸೀಸನ್ನು. ಒಂದು ಟೂರ್ನಮೆಂಟ್ನ ನಡೆಸೋದಿದೆಯಲ್ಲ, ಕ್ರಿಕೆಟ್ ಟೂರ್ನಮೆಂಟ್, ಅದು ತುಂಬ ಕಷ್ಟ. ಅದು ಇದೆಲ್ಲ ಫ್ಯಾನ್ಸ್ಗಳೆಲ್ಲ ಸೇರಿಕೊಂಡು ಇದೊಂದು ಅದ್ಭುತವಾದ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿಕೊಂಡ್ರು ಮೂರು ವರ್ಷದಿಂದ. ಇವಾಗ ಮೂರನೇ ಸೀಸನ್ನು. ಆ್ಯಂಡ್ ನನ್ನ ಪ್ರೀತಿಯ ಫೇವ್ರೆಟ್ ಆ್ಯಕ್ಟರ್ ಆದ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಹೆಸರಿನಲ್ಲಿ ಈ ಒಂದು ಟೂರ್ನಮೆಂಟ್ ನಡೀತಾ ಇದೆ. ಯಜಮಾನ ಪ್ರೀಮಿಯರ್ ಲೀಗ್. ಇದು ಆ ಟೈಟಲ್ಲೇ ಚೆನ್ನಾಗಿದೆ ಆ್ಯಕ್ಚುಲಿ, ವೆರಿ ನೈಸ್ ಆ್ಯಕ್ಚುಲಿ. ನಾವೆಲ್ಲ ಇಂಡಿಯನ್ ಪ್ರೀಮಿಯರ್ ಲೀಗ್ ಆಗಿರ್ಬೋದು, ಕರ್ನಾಟಕ ಪ್ರೀಮಿಯರ್ ಲೀಗ್, ಬಟ್ ಯಜಮಾನ ಪ್ರೀಮಿಯರ್ ಲೀಗ್ ಅನ್ನೋದಿದೆಯಲ್ಲ, it it's very close to our heart ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ತುಂಬ ಕ್ಲೋಸ್, ಯಾಕಂದರೆ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಡೆಡ್ಲಿ ಟು ಸಿನಿಮಾದಲ್ಲಿ. ರಿಲೀಸ್ಗೆ ಒಂದು ದಿವಸ, ಒಂದು ವಾರ ಮುಂಚೆ ನನ್ನ ಅದೃಷ್ಟ ನಾನು ವಿಷ್ಣುವರ್ಧನ್ ಸರ್ನ ಭೇಟಿಯಾಗಿದ್ದೆ. ಸೊ ಅವರ ಒಂದು ಆಶೀರ್ವಾದ ಅವಾಗ ತೊಗೊಂಡಿದ್ದು, just one week before the release. So fantastic actor and ಅವರೇ ನಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಈಗಲೂ ಅಷ್ಟೇ, ಅವರ ಸಿನಿಮಾ ನೋಡಿಕೊಂಡು ನಾವು ಬೆಳೀತಾ ಇದ್ದೀವಿ. ಸೊ ಇದನ್ನ ಆರ್ಗನೈಸ್ ಮಾಡಿರೋ ಪ್ರತಿಯೊಬ್ಬರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಟೂರ್ನಮೆಂಟ್ ನಡ್ಸೋದು it's it's not easy in fact. So ಪ್ರತಿಯೊಂದು ಟೀಮ್ಗೂ ಆಲ್ the best, ಒಳ್ಳೇದಾಗಲಿ. May all ಏನೋ ಎಂಜಾಯ್ this tournament.
ಖಂಡಿತ ನೀವು ಕೂಡ ಬರಬೇಕು ಯಜಮಾನ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ನೋಡೋದಿಕ್ಕೆ. ಸಿ- ಆ, ಮೇ ನಾಲ್ಕು ಮತ್ತು ಐದನೇ ತಾರೀಕು ನಡೀತಾ ಇದೆ.
ಬರೇ ನೋಡೋದಿಕ್ಕ?
ನೋಡೋದಿಕ್ಕೆ ಮತ್ತು ಆಡೋದಿಕ್ಕೂ ಬರಬೇಕು ಸರ್. ನೀವು ಕೂಡ ಕ್ರಿಕೆಟರ್ ಕೂಡ. ಸೊ ಖಂಡಿತ ನಮ್ಮನ್ನು ಜಾಯಿನ್ ಆಗ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಖಂಡಿತ sir.
So thank you sir. ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಜರ್ಸಿ ಲಾಂಚ್ ಇದೆ. ಅಂಡ್ ಈಗ ವೇದಿಕೆಗೆ ಬರ್ಮಾಡ್.